Hi friends, welcome to Manasvi prapancha. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ನಾನು ಹಾಕೋ ಪ್ರತಿ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ಸ್ಟಾಗ್ರಾಮಲ್ಲಿ ಭವಾನಿ ಮಂಜೇಶ್ ಗೌಡ ಅಂತ ಇದೆ, ಹಾಗೆ ಫೇಸ್ಬುಕ್ಕಲ್ಲಿ Manasvi prapancha ಅಂತ ಪೇಜ್ ಇದೆ, ಫಾಲೋ ಮಾಡಿ. ಇವಾಗ ರೀಸೆಂಟಾಗಿ ನನ್ನ ಮಗಳದ್ದು ಮನಸ್ವಿ ಮಂಜೇಶ್ ಗೌಡ ಅಂತ ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಓಪನ್ ಮಾಡಿದ್ದೀನಿ. ನನ್ನ ಮಗಳನ್ನು ಫಾಲೋ ಮಾಡಿ.
ಅಮ್ಮ ಅಮ್ಮ, ನಾನು ಮಂಜೇಶನ.
ಆಯ್ತಮ್ಮ, ಫಾಲೋ ಮಾಡೋದು ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇವತ್ತೇನು ಇಷ್ಟು ಜಿಗ ಜಿಗ ಅಂತ ರೆಡಿಯಾಗಿನಿ ಅಂತ ನೋಡ್ತಾ ಇದ್ದೀರಾ? ಏನಂದರೆ ಇವತ್ತು ಕರಿದೇ ಇರೋ ಒಂದು, ಸುಮ್ಮನಿರು ಮನಸ್ವಿ.
ಚಿಕ್ಕ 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 ಚಿಕ್ಕ.
ಇವತ್ತು ಫ್ರೈಡೇ, ಟೈಮ್ ಬಂದು 6:45 ಆಗಿದೆ. ಒಂದು ಕರಿದೇ ಇರೋ, ಇನ್ವೈಟ್ ಮಾಡದೇ ಇರೋ ಮದುವೆನ ಅಟೆಂಡ್ ಮಾಡೋಕ್ಕೆ ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಅದು ಮುಸ್ಲಿಂ ಸೈಡ್ ಮದುವೆ. ನನಗೆ ಆಸೆ ಇತ್ತು ಮುಸ್ಲಿಂ ಸೈಡ್ ಮದುವೆ ಅಟೆಂಡ್ ಮಾಡಬೇಕು, ಅಲ್ಲಿ ಮಾಡುವಂತಹ ಬಿರಿಯಾನಿ ತಿನ್ನಬೇಕು ಅಂತ. ಲೈಫಲ್ಲಿ ಫಸ್ಟ್ ಟೈಮು. ನನಗೆ ಯಾರು ಅಷ್ಟು ಮುಸ್ಲಿಮ್ಸ್ ಫ್ರೆಂಡ್ ಇಲ್ಲ, ಒಬ್ಬರಿದ್ರು, ಬಟ್ ಅವ್ರು ಯಾವುದೇ ರೀತಿ ಫಂಕ್ಷನ್ಸ್ಗೆ ನನ್ನ ಇನ್ವೈಟ್ ಮಾಡೇ ಇಲ್ಲ. But for the first time ಹೋಗ್ತಾ ಇದ್ದೀವಿ ರೆಡಿಯಾಗಿ. ಗೊತ್ತಿಲ್ಲ ಹೆಂಗಿರುತ್ತೆ ಅಂತ. ನನಗಂತೂ ಬಿರಿಯಾನಿ ಅಂದರೆ ತುಂಬಾ ಇಷ್ಟ. ಕರಿದೇ ಇರೋ ಮದುವೆಗೆ ಹೋಗಿ ಬಿರಿಯಾನಿ ತಿನ್ಕೊಂಬರೋಣ ಅಂತ ನನ್ನ ಮಗಳನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ರೆಡಿಯಾಗಿದ್ದಾಳೆ ಚೆನ್ನಾಗಿ. ಇದೆಲ್ಲ ಅವಳೇ ಮೇಕಪ್ ಮಾಡ್ಕೊಂಡಿರೋದು, ಲಿಪ್ಸ್ಟಿಕ್ ಮಾತ್ರ ನಾನು ಹಾಕ್ಕೊಟ್ಟಿರೋದಷ್ಟೇ. ನಾನು ಅಷ್ಟೇ ಈ ಗೌನ್ ತೊಗೊಂಡು ಹೆಚ್ಚು ಕಮ್ಮಿ 6-7 ವರ್ಷ ಆಗಿತ್ತು, ನಾನು ವೇರೆ ಮಾಡಿರಲಿಲ್ಲ, ಇವತ್ತು ಹಾಕ್ಕೊಂಡಿದ್ದೀನಿ. ತೊಗೊಂಡಾಗ ಒಂದ್ಸಲಿ ಹಾಕಿದ್ದೆ ಅಷ್ಟೇ, ಅದಾದಮೇಲೆ ಇದೇ ಸೆಕೆಂಡ್ ಟೈಮ್ ಹಾಕಿರೋದು. ಒಳ್ಳೆ ಜಾತ್ರೆ ಥರ ಐತೆ ಜಿಗ ಜಿಗ ಅಂತ ನಾನು ಹಾಕಿರಲಿಲ್ಲ, ನನಗೆ ಇಷ್ಟನೂ ಆಗಲ್ಲ ಇಷ್ಟೊಂದು ಹೆವಿ ವರ್ಕು. ನನ್ನ ಫ್ರೆಂಡ್ ಜೊತೆ ಹೋದಾಗ ತೊಗೊಂಡ್ಬಿಟ್ಟಿದ್ದೆ, ಬಟ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಈ ಇಯರಿಂಗ್ಸ್ನ ಮಂಜೇಶ್ ಕೊಡಿಸಿದ್ದು ನನಗೆ, KRSಗೆ ಹೋಗಿದ್ದು. ಅಲ್ಲಿ ನೋಡ್ತಾ ಇದ್ರು, ಬಾ ನಿಂಗೆ ಓಲೆ ಕೊಡಿಸ್ತೀನಿ ಅಂದ್ಬಿಟ್ಟು ಈ ಓಲೆನ ಅವರೇ ಸೆಲೆಕ್ಟ್ ಮಾಡಿ ಕೊಡಿಸಿದ್ರು. ಹಾಕ್ಕೊಂಡಿದ್ದೀನಿ ನಾನು ಇವತ್ತು. ಅವ್ರಿಗೆ ಈ ಥರ ಇಯರಿಂಗ್ಸ್ ಎಲ್ಲ ಇಷ್ಟ ಆಗಲ್ಲ. ಫಸ್ಟ್ ಟೈಮು ನನ್ನ ಮದುವೆ ಆದಾಗಿಂದ ಇದುವರೆಗೂ ಇದೇ ಫಸ್ಟ್ ಟೈಮ್ ಅವ್ರು ಈ ಥರ ಇಯರಿಂಗ್ಸ್ನ ಅವರೇ ಸೆಲೆಕ್ಟ್ ಮಾಡಿ ಕೊಡಿಸಿದ್ದು. ಅದಕ್ಕೆ ಈ ಡ್ರೆಸ್ಗೆ ಮ್ಯಾಚ್ ಆಗುತ್ತೇನೋ ಅಂತ ಹಾಕ್ಕೊಂಡಿದ್ದೀನಿ. ಗೊತ್ತಿಲ್ಲ ನನಗೆ ಚೆನ್ನಾಗಿ ಕಾಣಿಸ್ತಿದ್ಯೋ ಇಲ್ವೋ, ಕಮೆಂಟ್ ಮಾಡಿ. ನೋಡಿ ನನ್ನ ಮಗಳು ನಮ್ಮ ಮನೇಲಿ ಅಕ್ಕಿನ ಹಿಡ್ಕೊಂಡು ಬಂದ್ಬಿಟ್ಲು ಹೋಗಿ. ಬಿಡಮ್ಮ ಅದನ್ನ ಪಾಪ.
ಇವಾಗ ತೇಜು ನಾನು ಇಬ್ಬರು ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ಮಳೆ ಬರ್ತಿದೆ, ಗೊತ್ತಿಲ್ಲ. ಸ್ಟಾಪ್ ಆಗಿದೆ, ಹನಿ ಬರ್ತಾ ಇತ್ತು, ಸ್ಟಾಪ್ ಆಗಿದೆ. ಇವಾಗ ಹೊರಡ್ತೀವಿ 7, 7:15 ಅಷ್ಟರಲ್ಲಿ. ನಾನು ಸಿಂಪಲಾಗಿ ರೆಡಿಯಾಗಿದ್ದೀನಿ. ತುಂಬ ಏನು ಮೇಕಪ್ ಮಾಡಿಲ್ಲ. ಜಸ್ಟ್ ಒಂದು ಫೌಂಡೇಶನ್ ಹಾಕ್ಕೊಂಡು, ಲಿಪ್ಸ್ಟಿಕ್ ಹಾಕ್ಕೊಂಡು, ಮತ್ತು ಸ್ವಲ್ಪ I shadow ಹಾಕಿದ್ದೀನಿ, ಜೊತೆಗೆ ಐಲೈನರ್ ಹಾಕಿದ್ದೀನಿ ಅಷ್ಟೇ. ಕಾಜಲ್ಲೇನು ಹಾಕಿಲ್ಲ. ಯಾಕೋ ಸ್ವಲ್ಪ ಇತ್ತೀಚೆಗೆ ಕಾಜಲ್ ಹಾಕ್ಕೊಂಡ್ರೆ ಕಣ್ಣು ಸ್ವಲ್ಪ ಬರ್ನಿಂಗ್ ಆಗುತ್ತೆ, ಹಾಗಾಗಿ ಹಾಕ್ಕೊಂಡಿಲ್ಲ.
ತೋರ್ಸು ತೋರ್ಸು ನೀನು.
ವಾಚ್ ಹಾಕಿದ್ದೀನಿ, ಒಂದು ಬ್ರಾಸ್ಲೈಟ್ ಹಾಕಿದ್ದೀನಿ ಅಷ್ಟೇ. ಗೌನ್ ಹಾಕಿದ್ದೀನಿ. ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಟೂ ವೀಲರಲ್ಲಿ ಹೋಗೋದ್ರಿಂದ ಹೋಗೋಷ್ಟರಲ್ಲೆಲ್ಲ ಹಾಳಾಗ್ಬಿಡುತ್ತೆ, ಹೆಲ್ಮೆಟ್ ಬೇರೆ ಹಾಕೊಂಡು ಹೋಗಬೇಕು. ಅದಕ್ಕೆ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಹೋಗೋಷ್ಟ್ರಲ್ಲಿ ಏನಾದ್ರು ಹಾಳಾಗಿದ್ರೆ ಲೂಸರ್ ಬಿಟ್ಕೊತೀನಿ. ಸೊ ನಾನೇ ನನ್ನ ಮಗಳು ನೋಡಿ ಹೆಂಗೆ ಕಾಣಿಸ್ತಿದ್ದೀವಿ. ಓ ಸಾರಿ ಸಾರಿ ಸಾರಿ, ನನ್ನ ಮಗಳು ಪಾಪ ಆಟ ಆಡ್ಕೊಂಡು ಬಿದ್ದುಬಿಟ್ಟು ನೋಡಿ ಏಟ್ ಮಾಡ್ಕೊಂಡಿದ್ದಾಳೆ ಗಲ್ಲನ. ಇವಾಗ ಹೊರಡೋಣ ಬನ್ನಿ, ಅಲ್ಲೂ ಹೋಗಿ ವಿಡಿಯೋ ಮಾಡ್ತೀನಿ, ನೋಡೋಣ ಹೆಂಗಿರುತ್ತೆ. ನನಗಂತೂ ಗೊತ್ತಿಲ್ಲ, ಹೋಗೋಣ.
ಹಾಕ್ಸ್ಕೊಂಡಿದ್ಯಾ ಕಣ್ಣಿಗೆ?
ನಾವು ಹೋಗಿದ್ದು ನಮ್ಮ ಧನು ಫ್ರೆಂಡ್ ಮದುವೆಗೆ, ಬಟ್ ಇನ್ವೈಟ್ ಮಾಡಿಲ್ಲ. ಧನುನೊಬ್ಳನ್ನೇ ಇನ್ವೈಟ್ ಮಾಡಿದ್ದು. ಬಟ್ ನಾನು ತೇಜು ಬಿರಿಯಾನಿ ತಿನ್ನೋಕ್ಕೆ ಅಂತ ಹೋದ್ವಿ ಅಷ್ಟೇ. ಬಟ್ ಏನು ಅಂದ್ಕೊಂಡ್ರೋ ಏನೋ ನಮಗಂತೂ ಗೊತ್ತಿಲ್ಲ.
ಏನಕ್ಕ?
ಆ ಕಡೆ ತಿರುಗು. ಸೂಪರ್ ಫೋಟೋ ಶೂಟ್ ನಡೀತಿದೆ. ಮನಸ್ವಿ ಬರೋದೇನೋ ಬಂದ್ಬಿಟ್ಟಿದ್ದೀವಿ. ಎಷ್ಟು ಶೇಪ್ ಔಟ್ ಆಗ್ತಿದೆ ಅದು ಅಂದ್ರೆ ನಮ್ಮ ಧನು ಇದ್ದಾಳಲ್ಲ, ಹಾಗಾಗಿ ಏನೋ ಅನ್ನಿಸ್ತಿಲ್ಲ. ಏನ್ ಗೊತ್ತಾ, ಇದು ಮದ್ವೆ ಬಂದು ಧನು ಫ್ರೆಂಡ್.
ಅಭ್ಯಾಸ ಇದೆ ಅಲ್ವಾ? ಒಂದೇ ಒಂದು
ಓಕೆ.
ಅಮ್ಮ, ಇದಾದ್ರು ತಿನ್ನು ಬೇಕು.
ಫ್ರೂಟ್ಸ್ ತಿಂತಿದ್ಯಾ?
ಆ ಫ್ರೂಟ್ಸ್ ಅಂತ ನಿಂಗೆ ಗೊತ್ತಿಲ್ವಾ?
ನಂಗೆ ಗೊತ್ತಿಲ್ಲ ಅಮ್ಮ.
ಅಮ್ಮ, ಬೆಳಿಗ್ಗೆ ನಾವು ಟಿವಿಲಿ ನೋಡಿದ್ನಲ್ಲ.
ಮುಗೀತು, ಇವಾಗ ಅವಳು ಬರ್ತಾನೆ ಇಲ್ಲ.
ಫೈನಲಿ ಇನ್ವೈಟ್ ಮಾಡದೆ ಇರೋ ಮದುವೆಗೆ ಬಂದು ಚೆನ್ನಾಗಿ ನಾನ್ ವೆಜ್ ಊಟ ಮಾಡಿಕೊಂಡು, ಹಾಗೆ ಒಂದು ಒಳ್ಳೊಳ್ಳೆ ಫೋಟೋ ತಗೊಂಡು ಈ ದಿನನ ಎಂಡ್ ಮಾಡಿದ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.